ಹೀಗೆ ಬೆಳಗಾವಿ ಅಧಿವೇಶನ ಆರಂಭ ಆಗಿರುವಂತಹ ಹೊತ್ತಲ್ಲೇ ಮಹಾರಾಷ್ಟ್ರದ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಪುತ್ರ ಶಿವಸೇನೆ ನಾಯಕ Aditya Thackeray ಗಡಿ ಖ್ಯಾತೆಯನ್ನ ಮತ್ತೆ ತೆಗೆದಿದ್ದಾರೆ. ಸಾಲದಕ್ಕೆ ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತಾನೂ ಒತ್ತಾಯಿಸಿದ್ದಾರೆ. Aditya Thackeray ವಿವಾದದ ಕಿಡಿಯ ಮಾತಿಗೆ ಸಹಜವಾಗಿ ರಾಜ್ಯದ ನಾಯಕರುಗಳು ಕೂಡ ತಿರುಗೇಟನ್ನ ಕೊಡ್ತಿದ್ದಾರೆ.
ಬೆಳಗಾವಿಗಾಗಿ ಖ್ಯಾತಿ ತೆಗೆದ ಉದ್ಧವ್ ಠಾಕ್ರೆ ಪುತ್ರ Aditya Thackeray.
बेलगांव को तो हम सारे लोग उनके साथ खड़े रहते हैं। वहां के जो अत्याचार हो रहे हैं वो रोका जाए, अट्रोसिटीज रोके जाए।
ಅಧಿವೇಶನದ ಹೊತ್ತಲ್ಲೇ ಮಹಾರಾಷ್ಟ್ರ ಶಿವಸೇನೆ ನಾಯಕನ ವಿವಾದದ ಕಿಡಿ.
बेलगांव को तो हम आज हाउस में वो अगर एक ठहराव लाते कि केंद्र शासित किया जाए।
ಕೆಚ್ಚೆದೆ ಚೆನ್ನಮ್ಮನ ನಾಡು ಇದು, ಹುಷಾರಂತ ಹೇಳ್ಬೇಕಾಗುತ್ತೆ.
ಹೋರಾಟ ಅಲ್ಲ, ಅವರೊಬ್ಬ ಹುಚ್ಚ.
ಇದು ಅತ್ಯಂತ ಬಾಲಿಶವಾದಂಥ ಹೇಳಿಕೆ.
ಬೆಳಗಾವಿ ವಿಚಾರವಾಗಿ ಮಹಾರಾಷ್ಟ್ರ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಪುತ್ರ Aditya Thackeray ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೆಸುತ್ತಿರುವಾಗಲೇ ಗಡಿ ವಿಚಾರವಾಗಿ ಖ್ಯಾತೆ ತೆಗೆದಿದ್ದಾರೆ. ಬೆಳಗಾವಿ ಕೇಂದ್ರಾಡಳಿತ ಪ್ರದೇಶ ಆಗಬೇಕು ಅಂತ ದೊಡ್ಡ ದೊಡ್ಡ ಭಾಷಣ ಬಿಗಿದಿದ್ದಾರೆ.
बिल्कुल, हमने सुबह भी मांग की, आज भी मांग की है। मैंने खत लिखा है स्वयं मुख्यमंत्री महोदय को कि आज हाउस में वो अगर एक ठहराव लाते कि केंद्र शासित किया जाए, प्रस्ताव लाते केंद्र शासित करने के लिए बेलगांव को, तो हम सारे लोग उनके साथ खड़े रहते। और यही प्रस्ताव शायद संसद में भी आना चाहिए, क्योंकि संसद भवन में सेशन तो जारी है। यही हमारी मांग रहेगी कि वहाँ के जो अत्याचार हो रहे हैं वो रोका जाए, अट्रोसिटीज रोके जाए और Marathi जनता को जो हैरान किया जा रहा है वो तुरंत रोका जाए। Marathi जनता तो अभी हिंदू ही है ना, तो बटेंगे तो कटेंगे बोलने वाले वहां जाके Marathi जनता को आश्रय देंगे क्या?
ಕೇಳಿದ್ರ ಉದ್ಧವ್ ಠಾಕ್ರೆ ಪುತ್ರನ ಉದ್ದಟತನದ ಮಾತನ್ನ. ಬೆಳಗಾವಿಯಲ್ಲಿ ಮರಾಠಿಗರ ಮೇಲೆ ದೌರ್ಜನ್ಯ ಆಗ್ತಿದೆಯಂತೆ. ಈ ಬಗ್ಗೆ ಮಹಾರಾಷ್ಟ್ರದ ಸದನದಲ್ಲೂ ಪ್ರಸ್ತಾಪಿಸಿರುವ ಆದಿತ್ಯ ಪ್ರಧಾನಿ ಮೋದಿ ಮಧ್ಯಸ್ಥಿಕೆ ವಹಿಸಬೇಕೆಂದು ಒತ್ತಾಯಿಸಿದ್ದಾರೆ. ಆದರೆ Aditya Thackeray ಹೇಳಿಕೆಯನ್ನ ರಾಜ್ಯದ ನಾಯಕರು ಪಕ್ಷಾತೀತವಾಗಿ ಖಂಡಿಸಿದ್ದಾರೆ. ಬೆಳಗಾವಿ ತಂಟೆಗೆ ಬಂದ್ರೆ ಹುಷಾರಂತ ಲಕ್ಷ್ಮಣ ಸವದಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಚಿವ ತಂಗಡಗಿ ರಾಜ್ಯ ಸುಮ್ಮನೆ ಇರಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಬೆಳಗಾವಿ ಕರ್ನಾಟಕದ ಅಂಗ, ಬಿಟ್ಟು ಕೊಡೋ ಮಾತೇ ಇಲ್ಲ ಎಂದಿದ್ದಾರೆ.
ತನ್ನ ಪ್ರಚಾರಕ್ಕಾಗಿ, ತನ್ನ ತೀಟಿಗಾಗಿ ಮಾಡ್ಕೊಳ್ತಕ್ಕಂಥ ಕೆಲಸ. ಈ ಭಾಗದ ಗಂಡು ಮೆಟ್ಟಿನ ನೆಲ ಇದು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಕೆಚ್ಚೆದೆ ಚೆನ್ನಮ್ಮನ ನಾಡು ಇದು. ಒಂದೇ ಸಲ ಅಲ್ಲ, 100 ಸಲ ಕೊಡ್ತೀವಿ, ಹುಷಾರಂತ ಹೇಳ್ಬೇಕಾಗುತ್ತೆ.
ಕರ್ನಾಟಕವನ್ನ ಬೇರ್ಪಡಿಸಕ್ಕೆ ಸಾಧ್ಯನೇ ಇಲ್ಲ ಬೆಳಗಾವಕ್ಕೆ. ಇದು ಮತ್ತೊಮ್ಮೆ ಬೆಳಗಾವಿ ಸುದ್ದಿಗೆ ಬರಬೇಡಿ, ಬಂದ್ರೆ ಕನ್ನಡಿಗರ ಶಾಪಕ್ಕೆ ಗುರಿ ಆಗ್ತೀರಿ ಅಷ್ಟೇ.
ಬೆಳಗಾಂ ಕರ್ನಾಟಕದ ಅಂಗವಾಗಿದೆ. ಇಲ್ಲಿ ನಾವು ವಿಧಾನಸೌಧನೇ ಕಟ್ಟಿದ್ದೀವಿ. ಇದು ಕನ್ನಡಿಗರ ಒಂದು ಬೀಡಾಗಿದೆ. ಹಾಗಾಗಿ ಇದು ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ Aditya Thackeray ಒಬ್ಬ ಹುಚ್ಚ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಹುಚ್ಚುಚ್ಚಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ 3 ಪೈಸದ ಬೆಲೆ ಇಲ್ಲ. ಅವ್ರು ಸೋತಿದಾರಲ್ಲ ಮಹಾರಾಷ್ಟ್ರ ಚುನಾವಣೆಯಲ್ಲಿ, ಮಾನ ಮರ್ಯಾದೆ ಇಲ್ದಿರ ಹೇಳಿದ್ದಾರೆ. ಹೋರಾಟ ಅಲ್ಲ, ಅವರೊಬ್ಬ ಹುಚ್ಚ.
ಇನ್ನು ಸಿಎಂ ಸಿದ್ದರಾಮಯ್ಯ Aditya Thackeray ಹೇಳಿಕೆ ಬಾಲಿಶತನದ ಹೇಳಿಕೆ, ಮಹಾಜನ್ ವರದಿಯೇ ಅಂತಿಮ ಎಂದು ಹೇಳುವ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ.
ಬಾಲಿಶವಾದಂಥ ಹೇಳಿಕೆ, ಗೊತ್ತಾಯ್ತಾ? ಮಹಾಜನ್ ವರದಿನೇ ಅಂತಿಮ. ನಾವು ಏನು ಮಹಾಜನ್ ವರದಿ ಮೇಲೆ ಅಂತಿಮವಾಗಿರೋದ್ರಿಂದ ನಾವು ಏನು ಕೇಳಬಾರ್ದು, ಅವರು ಏನು ಕೇಳಬಾರ್ದು.
ಅಧಿವೇಶನದ ಹೊತ್ತಲ್ಲೇ ಖ್ಯಾತಿ ತೆಗೆದ ಎಂಇಎಸ್ ಪುಂಡರು. ಒಂದು ಕಡೆ ಮಹಾರಾಷ್ಟ್ರದ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದ ನಾಯಕ ಆದಿತ್ಯ ಹೀಗೆ ಹೇಳಿಕೆ ಕೊಡ್ತಿದ್ರೆ, ಇತ್ತ ಬೆಳಗಾವಿಯಲ್ಲಿ ನಾಡದ್ರೋಹಿ ಎಂಇಎಸ್ ಇಂದು ಮತ್ತೆ ಬಾಲ ಬಿಚ್ಚಿತು. ಬೆಳಗಾವಿಯಲ್ಲಿ ಅಧಿವೇಶನ ನಡೆಸುತ್ತಿರೋದನ್ನ ವಿರೋಧಿಸಿ ಮಹಾಮೇಳ ಆಯೋಜಿಸಿತು. ಅಲರ್ಟ್ ಆಗಿದ್ದ ಪೊಲೀಸರು ಎಂಇಎಸ್ ಪುಂಡರನ್ನ ಬಂಧಿಸಿದ್ರು. Bureau report, TV9.